ಮಲೆನಾಡು ಪ್ರದೇಶದಲ್ಲಿ ಭರ್ಜರಿಯಾಗಿ ಮಳೆಯಾಗ್ತಾ ಇರೋದ್ರಿಂದ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಗಡಿಯಲ್ಲಿರುವ ಇತಿಹಾಸ ಪ್ರಸಿದ್ಧ ಮದಗದ ಬೃಹತ್ ಕೆರೆ ಜಲಸಮೃದ್ಧಿಯಿಂದ ಕಂಗೊಳಿಸ್ತಾ ಇದ್ದು, ಅಲ್ಲದೆ ಮೇಲಿನಿಂದ ಬೋರ್ಗರೆಯುತ್ತಾ ಧುಮುಕ್ತಾ ಇರುವ ಜಲಪಾತದ ಸೊಬಗನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರು ತಂಡೋಪತಂಡವಾಗಿ ಆಗಮಿಸ್ತಾ ಇದ್ದಾರೆ. ಜಾನಪದ ಹಾಡಿನ ಹಿನ್ನೆಲೆ ಹೊಂದಿರುವ ಇತಿಹಾಸ ಪ್ರಸಿದ್ಧ ಮದಗ ಕೆರೆ ಜಲಸಮೃದ್ಧಿಯಿಂದ ಕಂಗೊಳಿಸ್ತಾ ಇದೆ. ಪರ್ವತ ಶ್ರೇಣಿಗಳಲ್ಲಿ ಕುಮದ್ವತಿ ನದಿ ಉಗಮವಾಗಿ ಅಲ್ಲಿಂದ ಮಲೆನಾಡು ಪ್ರದೇಶದಲ್ಲಿ ಹರಿದು ರಟ್ಟಿಹಳ್ಳಿ ಗಡಿಭಾಗದ ಹಾಗೂ ಶಿಕಾರಿಪುರ ತಾಲೂಕಿನ ಗಡಿಭಾಗದ ಅಂಚಿನಲ್ಲಿರುವ ಮದಗ ಕೆರೆಗೆ ನೀರು ಹರಿದು ಬರ್ತಾ ಇದೆ. ಇದರಿಂದ ಕೆರೆ ತುಂಬಿ ತುಳುಕ್ತಾ ಇದೆ. ತುಂಬಿದ ಕೆರೆ ನೀರು ಕುಮದ್ವತಿ ನದಿಗೆ ಬೋರ್ಗರೆಯುತ್ತಾ ಮೇಲಿನಿಂದ ಧುಮುಕ್ತಾ ಇರುವ ನೀರು ಜಲಪಾತದಂತೆ ಭಾಸವಾಗ್ತಾ ಇದೆ. ಈ ರಮಣೀಯ ದೃಶ್ಯವನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ನೀರಿನ ಬೋರ್ಗರೆತವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿನಿತ್ಯ ಜನಸಾಗರ ಮದಗದ ಕೆರೆಗೆ ಹರಿದು ಬರ್ತಾ ಇದೆ. ಸುಂದರ ಜಲಪಾತ, ಹಸಿರಿನ ಹೊದಿಕೆಯ ಗುಡ್ಡಗಳು, ಎತ್ತ ನೋಡಿದರತ್ತ ಕಂಗೊಳಿಸ್ತಾ ಇರುವಂತಹ ಹಸಿರು, ಮದಗ ಕೆರೆಯಿಂದ ಕುಮದ್ವತಿ ನದಿಗೆ ಮುನ್ನೂರು ಅಡಿ ಎತ್ತರದಿಂದ ಧುಮುಕ್ತಾ ಇರುವ ನೀರು ಈ ದೃಶ್ಯ ಅದ್ಭುತ ಲೋಕವನ್ನೇ ಸೃಷ್ಟಿ ಮಾಡಿದೆ.
ಅಲೆ ಬರ್ಬೇಕು ನಿಮ್ಗೆ. ಅತ್ತೆ ಮಾಡಿ ಅಲೆ ಮಾಡಿ ಅಲೆ ಬರ್ಬೇಕು, ಅಲೆ ಬರ್ಬೇಕು.
ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ ಅನ್ನುವಂತ ಜಾನಪದ ಹಾಡನ್ನ ನೀವೆಲ್ಲರೂ ಕೂಡ ಕೇಳಿರಬಹುದು. ಇತಿಹಾಸ ಪ್ರಸಿದ್ಧ ಮದಗದ ಕೆರೆ ಇದೀಗ ತುಂಬಿ ತುಳುಕ್ತಾ ಇದ್ದು, ಈ ನದಿ ಈ ಕೆರೆಯ ನೀರು ಕುಮದ್ವತಿ ನದಿಯನ್ನ ಸೇರ್ತಾ ಇದೆ. ಅಷ್ಟಕ್ಕೂ ಮದಗದ ಕೆರೆ ಇರುವಂತದ್ದು ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ಗ್ರಾಮದಲ್ಲಿ. ಈ ಕೆರೆಯನ್ನ ನೋಡೋದಕ್ಕೆ ಇದೀಗ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಇತ್ತ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಕೆರೆಯ ಕೋಡಿ ಒಡೆದು ಅದು ಜಲಪಾತದಂತೆ ಧುಮ್ಮುಕ್ತಾ ಇದ್ದು ಆ ನೀರು ಹೋಗಿ ಕುಮದ್ವತಿ ನದಿಯನ್ನ ಸೇರುತ್ತೆ. ಈ ಜಲರಾಶಿಯನ್ನ ನೋಡೋದಕ್ಕೆ ದೂರದ ಊರುಗಳಿಂದ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಇನ್ನು ಈ ರಮಣೀಯ ದೃಶ್ಯ ಕೂಡ ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೀತಾ ಇದೆ. ನೀವು ದೃಶ್ಯದಲ್ಲೂ ಗಮನಿಸ್ತಾ ಇರ್ಬೋದು, ಎಲ್ಲಿ ನೋಡಿದ್ರೂ ಜಲರಾಶಿಯೇ ಕಾಣ ಸಿಗ್ತಾ ಇದೆ. ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಹಚ್ಚ ಹಸುರಿನ ವನಗಳು ಕೂಡ ಕಾಣ ಸಿಗ್ತಾ ಇದ್ದಾವೆ. ಈ ದೃಶ್ಯ ಎಂತವರನ್ನಾದ್ರೂ ಒಮ್ಮೆ ಪುಳಕಿತಗೊಳಿಸ್ತಾ ಇದೆ. ಈ ದೃಶ್ಯವನ್ನ ನೋಡೋದಕ್ಕೆ, ಈ ಕೆರೆಯನ್ನ ನೋಡೋದಕ್ಕೆ, ಅದು ಕೂಡ ಈ ಕೆರೆ ಭರ್ತಿಯಾಗಿರೋದನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕ್ತಾ ಇದ್ದು ಈ ನೋಟವನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಅಲೆ ಬರೋದಿಲ್ಲ ನಿಮಗೆ. ರಾತ್ರಿ ಮಾಡಿ ಅಲೆ ಮಾಡೋದು, ಅಲೆ ಹೋಗುತ್ತೆ.